ಆತ್ಮೀಯರೇ, ಇವತ್ತಿನ ದಿವಸ ಭಾಳ ನಿಜಕ್ಕೂ ಸಂತೋಷ ಆಗ್ತಾ ಇದೆ. ನಾನು ಸುಮಾರು ನಲವತ್ತು ವರ್ಷದಿಂದ ರಂಗಭೂಮಿಯಲ್ಲಿ ಸೇವೆ ಮಾಡ್ತಾ ಬಂದಿದ್ದೇನೆ. ಏಕಪಾತ್ರಾಭಿನಯ, ಜನಪದ ನೃತ್ಯ, ಜನಪದ ಗೀತೆ ಮತ್ತು ಏಕ ಆ, ವ್ಯಕ್ತಿಯ ಪ್ರದರ್ಶನ, ಮಿಮಿಕ್ರಿ, ನಾಟಕ, ಸಾವಿರಾರು ಬೀದಿ ನಾಟಕ, ಆ, ನೂರಾರು ಸ್ಟೇಜ್ ನಾಟಕ, ಆ, ಅನೇಕ ಪ್ರಶಸ್ತಿಗಳು ನನಗೆ ಹುಡುಕಿಕೊಂಡು ಬಂದಿದ್ದೇವೆ. ಇದೆಲ್ಲ ತಮ್ಮೆಲ್ಲರ ಪ್ರೋತ್ಸಾಹ, ಆಶೀರ್ವಾದ ಅಂತಂದೇ ನನ್ನ ಭಾವನೆ. ಆತ್ಮೀಯರೇ, ಆ, ನಿಮ್ಮ ಮುಂದೆ ಹೇಳ್ಬೇಕಂತಂದ್ರೆ ಆ, ಇವತ್ತಿನ ದಿವಸ ರಂಗಭೂಮಿ ನಶಿಸಿ ಹೊಂಟೈತಿ, ಆ, ಜನಪದ ಕಲೆ ನಶಿಸಿ ಹೊಂಟೈತಿ. ಆ ನಿಟ್ಟಿನಲ್ಲಿ ಆ, ಹಲವಾರು ರಂಗ ಪ್ರತಿಭೆಗಳು ಇವತ್ತು ಕಣ್ಮರೆಯಾಗ್ತಿದ್ದಾವು. ಎಲೆಮರಿಯಂಥ ಕಾಯಿಗಳಂತ ಹಾಗೆ ಪ್ರತಿಭೆ ಇದ್ದರೂ ಕೂಡ ಜನರ ಸಮ್ಮುಖದಲ್ಲಿ ಬರ್ತಾ ಇಲ್ಲ. ಅಂಥ ಕಲಾವಿದರನ್ನ, ಗ್ರಾಮೀಣ ಪ್ರತಿಭೆಯನ್ನು ನಿಮ್ಗೆ ಗುರುತಿಸೋ ಸಂಬಂಧ ನಾವು ಈ ಮಾಧ್ಯಮಕ್ಕೆ ಬಂದಿದ್ದೇವೆ. ಏ ರಂಗ ಕಲಾವಿದರನ್ನ ಪರಿಚಯ ಮಾಡ್ಕೊಳ್ತಾ ಇದ್ದೇನೆ ನಾನೀಗ. ಆ, ಒಂದು ಜನಪದ ಗೀತೆ ಇದೆ. ಸುಗ್ಗಿಯು ಬಂದೈತೆ, ಹಿಗ್ಗಾನು ತಂದೈತೆ, ಹುಯ್ಯಲೋ ಡಂಗೂರವ, ಬಣ್ಣದ ನಂಚೆಲ್ವೇ ನನಗಾಗಿ ಕಾದವಳೆ, ಹುಯ್ಯಲೋ ಡಂಗೂರವ. ಅಲ್ವಾ? ಹಳ್ಳಿ ಪದ, ಜನಪದ ಗೀತೆ ಅಂದರೆ ಎಲ್ರಿಗೂ ಇಷ್ಟ ಅಲ್ಲ? ಹಾಗಾದ್ರೆ ಬನ್ನಿ ನೋಡೋಣ.